ಗದಗದ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಪಂಡಿತ್ ಪಂಚಾಕ್ಷರ ಗವಾಯಿ ಅವರ ಎಂಬತ್ತೊಂದನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಪದ್ಮಭೂಷಣ ಪಂಡಿತ ಪುಟ್ಟರಾಜ್ ಗವಾಯಿ ಅವರ ಹದಿನೈದನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಜರುಗಿತು. ಕಳೆದ ಐದು ದಿನಗಳಿಂದ ನಡೆಯುತ್ತಿರುವ ಸಂಗೀತ ದಿಗ್ಗಜರ ಜಾತ್ರೆಗೆ ಲಕ್ಷಾಂತರ ಭಕ್ತರು ಸಾಕ್ಷಿಯಾದರು. ಸಕಲ ವಾದ್ಯ ಮೇಳಗಳ ನಡುವೆ ರಥೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಶ್ರೀಗಳ ಗದ್ದುಗೆಗೆ ಹೂವಿನ ಅಲಂಕಾರ ಮಾಡಲಾಗಿತ್ತು. ದೇಶ ವಿದೇಶಗಳ ಹಲವು ಸಂಗೀತಗಾರರು ಜಾತ್ರೆಗೆ ಆಗಮಿಸಿ ಸಂಗೀತ ಗುರುವಿಗೆ ನಮನ ಸಲ್ಲಿಸಿದರು.
ಮೂಲಕವಾಗಿ ಉಪನ್ಯಾಸ
ದೂರದರ್ಶನದೊಂದಿಗೆ ಗದಗದ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿ ಕಲ್ಲಯ್ಯಜ್ಜ, ಕಳೆದ ಐದು ದಿನಗಳಿಂದ ಗವಾಯಿಗಳ ಜಾತ್ರೆ ವಿಜೃಂಭಣೆಯಿಂದ ನಡೆಯಿತು. ಜಾತ್ರಾ ಮಹೋತ್ಸವದಲ್ಲಿ ಕೀರ್ತನ, ಪ್ರವಚನ, ನಾಟಕೋತ್ಸವ, ಸಂಗೀತೋತ್ಸವ ಬಹಳ ಸುಂದರವಾಗಿ ಮೂಡಿಬಂದಿತು ಎಂದು ತಿಳಿಸಿದರು.
ಮನ ಧನದಿಂದ ಅರ್ಪಿಸಿ ಆ ಗುರುಗಳ ಕೃಪೆಗೆ ಪಾತ್ರರಾಗಿ ತಾವೆಲ್ಲ ನಾಡಿನ ಜನತೆ ವೀರೇಶ್ವರ ಮೇಲೆ ಇಟ್ಟು ಪುಣ್ಯಾಶ್ರಮದಲ್ಲಿ ಇಟ್ಟಂತ ಭಕ್ತಿ ಪ್ರೀತಿಗೆ ನಾನು ಅದಕ್ಕೆ ಚಿರಋಣಿಯಾಗಿರ್ತೀನಿ ಅಂತ ತಿಳ್ಕೊಂಡು.
ಎಲ್ಲ ಸಮ
ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ನಾಡೋಜ ವೆಂಕಟೇಶ ಕುಮಾರ್, ಗದಗದ ಪಂಡಿತ ಪುಟ್ಟರಾಜ್ ಗವಾಯಿ ಮಠದಲ್ಲಿ ನನ್ನ ಹದಿಮೂರನೇ ವಯಸ್ಸಿನಿಂದ ಸಂಗೀತ ಕಲಿತಿದ್ದೇನೆ. ಅಂಧ ನಿರ್ಗತಿಕರ ಮಕ್ಕಳಿಗೆ ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಸಂಗೀತ ಕಲಿಸುವುದರೊಂದಿಗೆ ಸಂಸ್ಕಾರವನ್ನು ಕಲಿಸಿದ್ದಾರೆ ಎಂದು ಹೇಳಿದರು.
ಆಮೇಲೆ ವೈದಿಕತ್ವ, ಕೀರ್ತನ, ಪುರಾಣ ಪ್ರವಚನ ಇವನ್ನೆಲ್ಲ ಶಿಷ್ಯರನ್ನು ತಯಾರು ಮಾಡಿದರು. ಆಮೇಲೆ ಶಿಷ್ಯರು ನೀವು ಹೆಂಗಿರ್ಬೇಕು ಏನಿಲ್ಲ ಅಂತ ಸಂಸ್ಕಾರ ಕೊಟ್ಟರು. ಬರೀ ಸಂಗೀತ ಶಾಸ್ತ್ರ ಕಲಿಸ್ಲಿಲ್ಲ, ಆ ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಕೊಟ್ಟರು. ಅದೇ ಬಹಳ ಮುಖ್ಯ. ಆಶ್ರಮದ ನಿಯಮನೇ ಅದು.